ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಯೂಸ್ಫುಲ್ ಆಗಿರುವಂಥ ಕಿಚನ್ ಟಿಪ್ಸನ್ನು ನೋಡೋಣ. ಕೆಲವೊಂದು ಲೇಡೀಸ್ಗೆ ತುಂಬಾ ಯೂಸ್ಫುಲ್ ಆಗಿರುವಂಥ ಟಿಪ್ಸನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಕೊನೆಯವರೆಗೂ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿ. ಹಾಗೆಯೇ ಇದೇ ಮೊದಲ ಬಾರಿಗೆ ನೀವಿನ್ನೂ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ, ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ತಪ್ಪದೆ ಕ್ಲಿಕ್ ಮಾಡಿ. ಈಗ ಅವರೆಕಾಯಿ ಸೀಸನ್ ಆಗಿರೋದ್ರಿಂದ ಅವರೆಕಾಯಿನ ಮನೆಗೆ ತಂದು ಕಾಳನ್ನು ಬಿಡಿಸೋದು ಒಂದು ಕೆಲಸ, ನಂತರ ಕಾಳನ್ನು ಇದ್ಕೋದು ಕೂಡ ಒಂದು ಕೆಲಸ. ಕಾಳನ್ನು ಇದಕ್ಬಿಟ್ಟು ಇದುಕಿದ ಬೇಳೆ ಸಾಂಬಾರು ಅಂತ ಮಾಡ್ತೀವಿ, ತುಂಬಾ ಟೇಸ್ಟಿ ಆಗಿರುತ್ತೆ. ಸಮಯ ಇರುವವರು ಅವರೆಕಾಯಿಯನ್ನು ಬಿಡಿಸಿ ಅದರ ಕಾಳನ್ನು ರಾತ್ರಿ ಪೂರ್ತಿ ನೀರಿನಲ್ಲಿ ನೆನೆ ಹಾಕಿ ಬೆಳಗ್ಗೆ ಎದ್ದು ಇದ್ಕೊಂಡ್ರೆ ತುಂಬಾ ಸುಲಭ ಆಗುತ್ತೆ. ಇನ್ನು ಸಮಯ ಇಲ್ಲ ಅನ್ನುವವರು ಈ ಟಿಪ್ಸನ್ನು ಫಾಲೋ ಮಾಡಿ. ತುಂಬ ಬೇಗನೆ ಕಡಿಮೆ ಸಮಯದಲ್ಲಿ ನೀವು ಕಾಳನ್ನು ಹಿದ್ಕೋಬೋದು. ಒಂದು ಪಾತ್ರೆಯಲ್ಲಿ ನೀರನ್ನು ಹಾಕಿ ಅದನ್ನು 5 ನಿಮಿಷಗಳ ಕಾಲ ಗ್ಯಾಸ್ ಸ್ಟವ್ ಮೇಲೆ ಇಟ್ಟು ಬಿಸಿ ಮಾಡಿ, ನಂತರ ಅದಕ್ಕೆ ಒಂದು ಸ್ವಲ್ಪ ಸುಣ್ಣವನ್ನು ಹಾಕಿ ಕಲಸಿ, ನಂತರ ನೀವು ಬಿಡಿಸಿಟ್ಕೊಂಡಿರುವಂಥ ಅವರೆ ಕಾಳುಗಳನ್ನು ಅದರಲ್ಲಿ ಹಾಕಿ ಅರ್ಧ ಗಂಟೆಗಳ ಕಾಲ ಅಂದರೆ 30 ನಿಮಿಷಗಳ ಕಾಲ ಅದನ್ನು ಮುಚ್ಚಿಡಿ. ನಂತರ ನೀವು ಅತಿ ತುಂಬಾ ಸುಲಭವಾಗಿ ಕಾಳನ್ನು ಹಿದ್ಕೋಬೋದು. ಹಾಗೆಯೇ 30 ನಿಮಿಷಗಳ ಒಳಗೇನೆ ಅವರೆಕಾಳು ಏನಿರುತ್ತೋ ಅದು ಚೆನ್ನಾಗಿ ನೆಂದಿರುತ್ತೆ. ನೀವು ತುಂಬ ಸುಲಭವಾಗಿ ಒಂದು 10ರಿಂದ 15 ನಿಮಿಷದ ಒಳಗೆ ನೀವು ಕಾಳುಗಳನ್ನು ಹಿದ್ಕೊಂಡು ಸಾಂಬಾರು ಅಥವಾ ಬೇರೆ ಏನಾದರೂ ರೆಸಿಪಿನ ಮಾಡ್ಕೊಬೋದು. ಕಡಿಮೆ ಸಮಯ ಇರುವವರು ಈ ಟಿಪ್ಸನ್ನು ಫಾಲೋ ಮಾಡಿ. ಜೊತೆಗೆ ನೀವು ಕಾಳುಗಳನ್ನು ಹಿದುಕಬೇಕಾದ್ರೆ ತುಂಬ ತೇವ ಅನ್ನಿಸ್ತಾ ಇದೆ, ಕೈ ಜಾರ್ತಾ ಇದೆ ಅಂತ ಅಂದಾಗ ನೀವು ಕೈಗಳಿಗೆ ಸ್ವಲ್ಪ ಸುಣ್ಣವನ್ನು ಹಚ್ಕೊಬೋದು. ಇಲ್ಲಾಂದರೆ ವಿಭೂತಿ ಇದೆಯಲ್ಲ, ವಿಭೂತಿಯನ್ನು ಸ್ವಲ್ಪ ಬೆರಳುಗಳಿಗೆ ಹಚ್ಕೊಂಡು ನೀವು ಕಾಳುಗಳನ್ನು ಹಿದ್ಕೋದ್ರಿಂದ ಕೂಡ ತುಂಬಾ ಸುಲಭವಾಗಿ ಅತ್ಯಂತ ಬೇಗವಾಗಿ ಕಾಳುಗಳನ್ನು, ಅವರೇ ಕಾಳುಗಳನ್ನು ಹಿದ್ಕೋಬೋದು. ಅಡುಗೆ ಮನೆಯಲ್ಲಿ ಉಪಯೋಗ ಮಾಡುವಂತಹ ಕತ್ತರಿ ಮೊಂಡಾಗಿದ್ರೆ ಅದರಿಂದ ಏನೂ ಕೂಡ ಕತ್ತರಿಸೋದಕ್ಕೆ, ಕಟ್ ಮಾಡೋದಕ್ಕೆ ಆಗ್ತಾ ಇಲ್ಲ ಅಂದಾಗ ಈ ಒಂದು ಸಿಂಪಲ್ ಆಗಿರೋ ಟಿಪ್ಸನ್ನು ಫಾಲೋ ಮಾಡಿ. ಎಲ್ಲರ ಮನೆಯಲ್ಲೂ ಉಪ್ಪು ಇದ್ದೇ ಇರುತ್ತೆ. ಆ ಉಪ್ಪಿನ ಒಳಗೆ ಕಲ್ಲುಪ್ಪಾಗಿರ್ಬೋದು, ಪುಡಿ ಉಪ್ಪಾಗಿರ್ಬೋದು, ಉಪ್ಪಿನ ಒಳಗೆ ನೀವು ಕತ್ತರಿಯನ್ನು ಈ ರೀತಿಯಾಗಿ ನೀವು ಆಡಿಸೋದ್ರಿಂದ ಒಂದು 5 ನಿಮಿಷಗಳ ಕಾಲ ಈ ರೀತಿಯಾಗಿ ಆಡಿಸಿದ್ರೆ ಕತ್ತರಿ ಶಾರ್ಪ್ ಆಗುತ್ತೆ, ಮೊಂಡಾಗಿರೋದು ಹೋಗುತ್ತೆ. ಮಾರ್ಕೆಟಿಂದ ನಾವು ಹಸಿರು ಮೆಣಸಿನಕಾಯಿಯನ್ನು ತಂದಾಗ ಅದರ ತೊಟ್ಟನ್ನು ಬಿಡಿಸ್ಬಿಟ್ಟು ಅದನ್ನು ನಾವು ಒಂದು ಏರ್ ಟೈಟ್ ಕಂಟೈನರ್ ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ತುಂಬ ದಿನಗಳ ಕಾಲ ಹಸಿರು ಮೆಣಸಿನಕಾಯಿ ಬಾಳಿಕೆ ಬರುತ್ತೆ. ತುಂಬ ದಿನಗಳ ಕಾಲ ಆ ಮೆಣಸಿನಕಾಯಿನ ನಾವು ಉಪಯೋಗ ಮಾಡ್ಬೋದು, ಕೊಳ್ತೋಗೋದಿಲ್ಲ. ಆ ತೊಟ್ಟನ್ನು ಬಿಡಿಸ್ತೀವಲ್ಲ, ಆ ತೊಟ್ಟನ್ನು ನಾವೇನು ಮಾಡ್ತೀವಿ, ತೊಗೊಂಡೋಗಿ ಡಸ್ಟ್ಬಿನ್ಗೆ ಹಾಕ್ಬಿಡ್ತೀವಿ, ಕಸಕ್ಕೆ ಹಾಕ್ಬಿಡ್ತೀವಿ. ಆ ಮೆಣಸಿನಕಾಯಿ ತೊಟ್ಟನ್ನು ನಾವು ಬಿಸಾಕುವ ಬದಲು ಈ ರೀತಿಯಾಗೂ ಕೂಡ ಅದನ್ನು ನಾವು ಉಪಯೋಗ ಮಾಡ್ಕೊಳ್ಬೋದು. ಮೆಣಸಿನಕಾಯಿನ ಮಾರ್ಕೆಟಿಂದ ತಂದಾಗ ಅದನ್ನೆಲ್ಲ ಚೆನ್ನಾಗಿ ತೊಳೆದ್ಬಿಟ್ಟು ಒರೆಸ್ಬಿಟ್ಟು ನಂತರ ಆ ತೊಟ್ಟನ್ನು ಬಿಡಿಸ್ಬಿಟ್ಟು ಆ ತೊಟ್ಟುಗಳನ್ನು ಒಂದು ಬಟ್ಟಲಲ್ಲಿ ಹಾಕಿ ಆ ಬಟ್ಟಲ ಒಳಗೆ ನೀರನ್ನು ಹಾಕಿ ಅದನ್ನು 1ರಿಂದ 2 ಗಂಟೆಗಳ ಕಾಲ ಅದನ್ನು ಹಾಗೇ ಇಡಿ. ಇಲ್ಲಾಂದರೆ ಒಂದು ಪೂರ ರಾತ್ರಿ ಇಡ್ತೀವಿ ಅನ್ನೋದಾದರೆ ಒಂದು ರಾತ್ರಿ ಪೂರ್ತಿಯಾಗಿ ಅದನ್ನು ಇಟ್ಟು ನಂತರ ನೀವು ಅದನ್ನು ಒಂದು ಸ್ಪ್ರೇ ಬಾಟಲಲ್ಲಿ ಹಾಕಿ ನಿಮ್ಮ ಗಿಡಗಳಿಗೆ ಅದನ್ನು ಸ್ಪ್ರೇ ಮಾಡೋದ್ರಿಂದ ಗಿಡಗಳಲ್ಲಿ ಇರುವಂಥ ಹುಳುಗಳು ಕಡಿಮೆ ಆಗುತ್ತೆ. ಈ ಗಿಡಗಳಲ್ಲಿ ಸಣ್ಣ ಸಣ್ಣ ಪುಟ್ಟ ಪುಟ್ಟ ಹುಳುಗಳು ಇರುತ್ತೆ, ಎಲೆಗಳನ್ನು ತಿಂತಾ ಇರುತ್ತೆ, ನಮಗೆ ಗೊತ್ತೇ ಆಗಿರೋದಿಲ್ಲ. ಈ ಒಂದು ಮೆಣಸಿನಕಾಯಿ ತೊಟ್ಟು ನೀರನ್ನು ನಾವು ಸ್ಪ್ರೇ ಮಾಡೋದ್ರಿಂದ ಗಿಡಗಳಿಗೆ ಅಂಟುವಂಥ ಬರುವಂಥ ಹುಳುಗಳು ಕಡಿಮೆಯಾಗುತ್ತವೆ. ಈ ಒಂದು ಟಿಪ್ಸನ್ನು ಫಾಲೋ ಮಾಡಿ ಮೆಣಸಿನಕಾಯಿ ತೊಟ್ಟನ್ನು ಇನ್ಮುಂದೆ ಬಿಸಾಕೋದಕ್ಕೆ ಹೋಗಬೇಡಿ. ಚಿಕ್ಕ ಚಿಕ್ಕ ಪ್ಯಾಕೆಟ್ಗಳನ್ನು ಅಡುಗೆ ಮನೆಯಲ್ಲಿ ಬಳಸುವಂಥ ಮಸಾಲ ಪದಾರ್ಥಗಳ ಚಿಕ್ಕ ಪುಟ್ಟ ಪ್ಯಾಕೆಟ್ಗಳನ್ನು ನಾವು ಮನೆಗೆ ತಂದಾಗ ಅದನ್ನು ನಾವು ಒಂದು ಬಾಕ್ಸಲ್ಲಿ ಹಾಕೊಳ್ಳೋದಿಲ್ಲ. ಅದ್ರ ಬದಲು ಅದನ್ನು ಕಟ್ ಮಾಡಿಬಿಟ್ಟು ಅಡುಗೆಗೆ ಉಪಯೋಗ ಮಾಡಿ ನಂತರ ನಾವು ಆ ಪ್ಯಾಕೆಟನ್ನು ಕಟ್ ಮಾಡಿರುವಂಥ ಪ್ಯಾಕೆಟನ್ನು ಹಾಗೆ ನಾವು ಇಟ್ಕೊಂಡಿರ್ತೀವಿ. ಅದರಿಂದ ಗಾಳಿ ಆಡ್ಬಿಟ್ಟು ಆ ಪ್ಯಾಕೆಟ್ ಒಳಗಡೆ ಇರುವಂತಹ ಪದಾರ್ಥ ಏನಿದೆಯೋ ಅದು ಹುಳು ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ಒಂದು ಟಿಪ್ಸನ್ನು ಫಾಲೋ ಮಾಡಿ. ಏನೆಂದರೆ ಒಂದು ಚಾಕುವನ್ನು 1 ಸೆಕೆಂಡ್ ಇಲ್ಲ ಒಂದು 2 ಸೆಕೆಂಡ್ ಅಷ್ಟೇ ನೀವು ಬಿಸಿ ಮಾಡಿಬಿಟ್ಟು ಪ್ಯಾಕೆಟ್ ಏನಿರುತ್ತೋ ನಿಮ್ಮದು ಮಸಾಲ ಪ್ಯಾಕೆಟ್ ಆಗಿರ್ಬೋದು, ಯಾವುದೇ ಒಂದು ಪ್ಯಾಕೆಟು ಕಟ್ ಮಾಡಿರುವಂಥ ಪ್ಯಾಕೆಟ್ ಮೇಲೆ ಲೈಟಾಗಿ ನೀವು ಬರೆ ಥರ ಎಳಿಬೇಕು. ಈ ರೀತಿಯಾಗಿ ಬರೆಯನ್ನು ಎಳೆದಾಗ ಆ ಎರಡು ಕಟ್ ಮಾಡಿರುವಂಥ ಎರಡು ಭಾಗಗಳು ಕೂಡ ಅಂಟ್ಕೊಳ್ಳುತ್ತೆ. ಆಗ ಆ ಪ್ಯಾಕೆಟ್ ಒಳಗಡೆ ಯಾವುದೇ ಒಂದು ಗಾಳಿ ಅನ್ನೋದು ಹೋಗೋದಿಲ್ಲ. ಒಳಗಡೆ ಇರುವಂಥ ಪದಾರ್ಥ ತುಂಬಾ ಶುದ್ಧವಾಗಿರುತ್ತೆ, ಯಾವುದೇ ಹುಳು ಕೂಡ ಆಗೋದಿಲ್ಲ. ಈ ಒಂದು ಟಿಪ್ಸನ್ನು, ಸರಳವಾದ ಟಿಪ್ಸನ್ನು ನೀವು ಒಮ್ಮೆ ಫಾಲೋ ಮಾಡಿ ನೋಡಿ. ಇದೇ ರೀತಿ ಯೂಸ್ಫುಲ್ ಆಗಿರುವಂಥ ಹಲವಾರು ಟಿಪ್ಸ್ಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿತ್ತು ಅಂತ ಅನಿಸಿದ್ರೆ ಪ್ಲೀಸ್ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. Thank you so much.